Hello friends, ನೀವು ನೋಡ್ತಾ ಇದ್ದೀರಾ D J gamer YouTube channel. ಇವತ್ತಿನ topic
Oh man, I should have finished those deep fried chicken wings from last night.
ನಮ್ಮ free fire ಅಕೌಂಟಲ್ಲಿ Facebook friend list ಇರೋನ ಹೇಗೆ ಡಿಲೀಟ್ ಮಾಡೋದು ಹೇಳ್ಕೊಡ್ತೀನಿ.
I'm starving.
ನನ್ನ ಫ್ರೆಂಡ್ ಲಿಸ್ಟಲ್ಲಿ ಸರಿಸುಮಾರು ಒಂದು ಟೂ ಹಂಡ್ರೆಡ್ ಜನ ಏನಿದ್ದಾರೆ ಫೇಸ್ಬುಕ್ ಫ್ರೆಂಡ್ ಲಿಸ್ಟು. ಯಾರೂ ಆನ್ಲೈನ್ ಬರೋಲ್ಲ, ಆನ್ಲೈನ್ ಬರೋರು ಇದ್ದಾರೆ, ಆನ್ಲೈನ್ ಬರದೇ ಇರೋರು ಇದ್ದಾರೆ. ಒನ್ ಮಂತ್ ಮೇಲಿದ್ದಾರೆ, ಒನ್ ಮಂತ್ ಮೇಲೆ. ಇವರಿಂದ ನಮಗೇನು ಯೂಸ್ ಇಲ್ಲ. ಯೂಸ್ ಇದ್ದವ್ರು ಕಳ್ಕೊಬೋದು, ಯೂಸ್ ಇಲ್ದವರು ಹೇಗೆ ಡಿಲೀಟ್ ಮಾಡೋದು ಹೇಳ್ತೀನಿ. First of all Facebook open ಮಾಡಿ,
Oh man, I should have finished those deep fried chicken wings from last night.
ಹೊರಗೆ ಬರ್ತೀನಿ.
I'm starving.
ನೀವು ಫೇಸ್ಬುಕ್ ಓಪನ್ ಮಾಡಿ, ಫೇಸ್ಬುಕ್ ಓಪನ್ ಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸೆಟ್ಟಿಂಗ್ ಆ್ಯಂಡ್ ಪ್ರೈವಸಿ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗಲ್ಲಿ ಹೋಗಿ ಸೆಟ್ಟಿಂಗಲ್ಲಿ ಹೋಗಿ ಕೆಳಗೆ ಒಂದು ಆಪ್ಷನ್ ಇರುತ್ತೆ, ಆ್ಯಪ್ಸ್ ಆ್ಯಂಡ್ ವೆಬ್ಸೈಟ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಪ್ಸ್ ಆ್ಯಂಡ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡುತ್ತಲೇ ಗ್ರೇನ ಕಂ ಗ್ರೇನ free fire ಅಂತ ಬರುತ್ತೆ. ನಿಮ್ಮ ಫೇಸ್ಬುಕ್ ಅಕೌಂಟಲ್ಲಿ ಎಷ್ಟು ಅಕೌಂಟ್ ಲಿಂಕ್ ಇರುತ್ತೆ ಅಲ್ವಾ ಫೇಸ್ಬುಕ್, ಅವೆಲ್ಲ ಅಕೌಂಟ್ ಬರುತ್ತೆ. ನೀವು ಗ್ರೇನ free fire ಮೇಲೆ ಕ್ಲಿಕ್ ಮಾಡಿ. ಎರಡು ಆಪ್ಷನ್ ಬರುತ್ತೆ. ಫ್ರೆಂಡ್ ಲಿಸ್ಟ್ ರಿಮೂವ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ರಿಮೂವ್ ರಿಮೂವ್ ಮಾಡಿ, ರಿಮೂವ್ ಆಗಿರ್ತದೆ. ಹಂಗೆ ಹೊರಗೆ ಬನ್ನಿ, free fire ಓಪನ್ ಮಾಡಿ. free fire ಓಪನ್ ಹೋದಲೇ ಸೆಟ್ಟಿಂಗಲ್ಲಿ ಹೋಗಿ, ಸೆಟ್ಟಿಂಗಲ್ಲಿ ಹೋಗುತ್ತೆ ಆಲ್ ಲಾಗೌಟ್ ಮಾಡಿ. ಮತ್ತು ಲಾಗಿನ್ ಮಾಡಿ ಫೇಸ್ಬುಕ್ ಅಕೌಂಟು. ಎಂಟೈರ್ಸ್ ಅಕೌಂಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಪ್ಷನ್ ಆನ್ ಇರುತ್ತೆ ಫ್ರೆಂಡ್ ಲಿಸ್ಟು, ಅದನ್ನು ಆಫ್ ಮಾಡಿ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಫೋರ್ ಅವರ್ಸಲ್ಲಿ ಫೇಸ್ಬುಕ್ ಫ್ರೆಂಡ್ ಲಿಸ್ಟ್ ಇರೋರ್ದೆಲ್ಲ ಹೋಗುತ್ತೆ. Thank you my video watching.
Oh man, I should have finished.